ಮತ್ತೊಂದು ಪ್ರಯೋಜನ, ಹೊಸ ಹೊಸ ವಸ್ತುಗಳ ಆವಿಷ್ಕಾರದ ರೂಪುರೇಷೆಯನ್ನು ತೆಗೆಯೋದಕ್ಕೆ ಚಿತ್ರ ಸಹಕಾರಿಯಾಗಿದೆ. ಕಾರ್ಖಾನೆಯಲ್ಲಿ ತಯಾರಾಗಿ ಮಾರುಕಟ್ಟೆ ಪ್ರವೇಶ ಮಾಡಿ ಗ್ರಾಹಕನ ಬಳಕೆಗೆ ಯೋಗ್ಯವಾಗುವ ಪ್ರತಿ ವಸ್ತು ಮೊದಲ ಆವಿಷ್ಕಾರ ಎಲ್ಲಾಗೋದು ಅಂದರೆ ಚಿತ್ರದಲ್ಲಿ. ನಿಮಗೆಲ್ಲ ಪಾಶ್ಚಾತ್ಯ ಚಿತ್ರಕಲಾವಿದ ಮತ್ತು ಮೊನಾಲಿಸಾ ಅನ್ನೋ ಹೆಸರಾಂತ ಚಿತ್ರವನ್ನು ರಚಿಸಿದಂಥ ಕಲಾವಿದ ಲಿಯೋನಾರ್ಡೋ ಡ ವಿಂಚಿ ಬಗ್ಗೆ ಗೊತ್ತಲ್ವ ವಿದ್ಯಾರ್ಥಿಗಳೇ? ಆತ ಆ ಕಾಲದಲ್ಲಿ ಅಂದರೆ ಇನ್ನು ರೈಟ್ ಸಹೋದರರು ವಿಮಾನವನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆನೇ ಆತ ವಿಮಾನದ ರೂಪುರೇಷೆಗಳನ್ನ ಚಿತ್ರದಲ್ಲಿ ರೂಪಿಸಿಟ್ಟಿದ್ದಂತೆ. ಹಾಗೆ ಆ ಕಾಲದಲ್ಲಿ ಕ್ಯಾಮ್ರಾ ಆಗಲಿ, ಇವತ್ತು ನೀವು ನೋಡ್ತಿರುವಂಥ ಸ್ಕ್ಯಾನಿಂಗ್ ಆಗಲಿ, ಎಕ್ಸ್ರೇ ಆಗಲಿ, ಇವ್ಯಾವೂ ಕೂಡ ಇರಲಿಲ್ಲ. ಇವುಗಳ ಆವಿಷ್ಕಾರ ಆಗೇ ಇರಲಿಲ್ಲ. ಆಗಲೇ ಆತ ಮನುಷ್ಯನ ದೇಹದ ಒಳಗಡೆ ಇರುವಂಥ ಪ್ರತಿ ನರಮಂಡಲ ವ್ಯವಸ್ಥೆಯ ಚಿತ್ರವನ್ನು ರಚಿಸಿ ಭಾಗಗಳನ್ನು ಗುರುತಿಸಿದ್ದ. ಮಾಂಸಖಂಡಗಳು, ಪ್ರತಿ ಮೂಳೆಗಳು, ಅವುಗಳ ಚಿತ್ರವನ್ನು ಬಿಡಿಸಿಟ್ಟಿದ್ದ ಅಂತ. ಹೀಗೆ ಚಿತ್ರ ಮನುಷ್ಯನಲ್ಲಿ ಅನ್ವೇಷಣಾ ಗುಣವನ್ನು ಬೆಳೆಸುತ್ತೆ, ಕುತೂಹಲವನ್ನು ಮೂಡಿಸುತ್ತೆ, ಅಚ್ಚರಿಗಳಿಗೆ ಕಾರಣವಾಗುತ್ತೆ. ಈ ಎಲ್ಲದರಿಂದ ಹೊಸ ಬಗೆಯ ವಸ್ತುಗಳ ಹುಟ್ಟಿಗೆ, ಆವಿಷ್ಕಾರಕ್ಕೆ ಕಾರಣವಾಗುತ್ತೆ, ಸೃಜನಶೀಲತೆಗೆ ದಾರಿ ಮಾಡಿಕೊಡುತ್ತೆ. ಮತ್ತೊಂದು ಪ್ರಯೋಜನ ಅಂತಂದರೆ ಚಿತ್ರ ಪಠ್ಯಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ ಯಾವಾಗಲೂ ಅಂತ ಹೇಳಿ. ಪಠ್ಯ ವಿಷಯಗಳನ್ನು ಬೋಧಿಸುವಂಥ ಸಮಯದಲ್ಲಿ ರೇಖಾಚಿತ್ರ, ಬಣ್ಣ ತುಂಬಿದ ಚಿತ್ರಗಳು ಮಕ್ಕಳನ್ನು ಹೆಚ್ಚಾಗಿ ಆಕರ್ಷಿಸುತ್ತೆ. ಇದರಿಂದ ಕಲಿಕೆಯೆಡೆಗೆ ಆಸಕ್ತಿಯನ್ನು ಮೂಡಿಸೋದಕ್ಕೆ ಅನುಕೂಲ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ ಸಹಾಯವನ್ನು ಮಾಡುತ್ತೆ. ಉದ್ದುದ್ದವಾದಂಥ ವಾಕ್ಯಗಳಿಂದಾಗಿರುವಂಥ ವಿವರಣೆಗಳಿಗಿಂತ ಕೇವಲ ಒಂದು ಚಿತ್ರ ಹೆಚ್ಚು ಸಮರ್ಥವಾಗಿ ಅದನ್ನು ಮಕ್ಕಳಿಗೆ ಸುಲಭವಾಗಿ ಅರ್ಥ ಮಾಡಿಸ್ಬಲ್ಲದು. ಆ ವರ್ಣನೆ ಹೆಚ್ಚು ಪರಿಣಾಮಕಾರಿಯಾಗಿ ಮನಸ್ಸಿನ ಮೇಲೆ ಹೆಚ್ಚು ಕಾಲ ನಿಲ್ಲೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದರ ಜೊತೆಗೆ ಚಿತ್ರಕಲೆ, ಗಣಿತ, ಕನ್ನಡ, ವಿಜ್ಞಾನ, ಇಂಗ್ಲೀಷ್, ಸಮಾಜ ಈ ಥರ ಎಲ್ಲ ವಿಷಯಗಳ ಬೋಧನೆಯಲ್ಲಿ ಚಿತ್ರ ಆಕೃತಿಗಳು ಅತ್ಯಂತ ಅವಶ್ಯಕವಾಗಿವೆ. ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ಪ್ರಯೋಗದ ಚಿತ್ರ ನೋಡಿರ್ತೀರಿ, ಅದರ ವಿವರಣೆ ಇರುವಂಥ ಒಂದು ಚಿತ್ರ, ಉಪಕರಣಗಳ ಚಿತ್ರ ಇರುತ್ತೆ. ಜೀವವಿಜ್ಞಾನದ ವಿವಿಧ ಆಕೃತಿಗಳು, ವಿವಿಧ ಜೀವಕೋಶಗಳ ಚಿತ್ರ ಇರುತ್ತೆ, ರಾಸಾಯನಿಕ ಸೂತ್ರಗಳ ಚಾರ್ಟನ್ನು ನೋಡ್ಬೋದು, ವಿಜ್ಞಾನಿಗಳ ಭಾವಚಿತ್ರ ಇರುತ್ತೆ, ಭೂಮಂಡಲ, ಆಕಾಶಕಾಯಗಳ ರಚನೆಗಳನ್ನು ನಾವು ಚಿತ್ರದ ಮೂಲಕ ಅರಿತೀವಿ. ನೆಕ್ಸ್ಟು ಚಿತ್ರದ ಮೂಲಕವೇ ಗಣಿತ ಅಂತ ಹೇಳಿ ಹೇಳ್ತೀವಿ. ಅದರಲ್ಲೂ ರೇಖಾಗಣಿತ, ರೇಖಾಗಣಿತದ ರಚನೆಗಳು, ಬಹುಭುಜಾಕೃತಿಗಳು, ಸಮೀಕರಣದ ಚಿಹ್ನೆಗಳು, ರೋಮನ್ ಅಂಕಿ ಸಂಖ್ಯೆಗಳು, ಗ್ರಾಫು, ಪೈನಕ್ಷೆ, ಸ್ತಂಭಲೇಖ, ಅಲೇಖಗಳು ಚಿತ್ರಮಯವಾಗಿರುವಂಥದ್ದು. ಇದರಿಂದಾಗಿ ಗ್ರಹಿಕೆಗೆ ಸುಲಭ ಆಗಿರೋದು.
ಇನ್ನು ಸಮಾಜ ವಿಜ್ಞಾನದ ವಿಷಯಕ್ಕೆ ಬಂದರೆ ನಕ್ಷೆಗಳು, ಅಕ್ಷಾಂಶ, ರೇಖಾಂಶಗಳ ಕಲ್ಪನೆ, ಸಾಮ್ರಾಜ್ಯದ ವಿಸ್ತಾರ, ವಂಶಾವಳಿಯ ನಕ್ಷೆ, ರಾಷ್ಟ್ರ ನಾಯಕರ ಜೀವನ ಚಿತ್ರಗಳು, ಭೌಗೋಳಿಕ ಚಲನವಲನದ ವೈಪರೀತ್ಯಗಳನ್ನು ಚಿತ್ರದ ಸಹಾಯದಿಂದ ಚಿತ್ರಿಸಬಹುದಾಗಿದೆ, ಅರ್ಥ ಮಾಡಿಸ್ಬೋದಾಗಿದೆ. ಇನ್ನು ಭಾಷಾ ವಿಷಯಗಳಲ್ಲಿ ಸುದೀರ್ಘವಾದ ವಿವರಣೆಗಳು ಕೆಲವೊಮ್ಮೆ ಗೊಂದಲಕ್ಕೆ ಕಾರಣ ಆಗ್ಬೋದು. ಇಂಥ ಸಮಯದಲ್ಲಿ ಚಿತ್ರಮಯವಾದಂತಹ ವಿವರಣೆಗಳು ಆ ಎಲ್ಲ ಗೊಂದಲಗಳನ್ನು ಪರಿಹರಿಸ್ತವೆ ಮತ್ತು ನೆನಪಿನಲ್ಲಿಡೋದಕ್ಕೂ ಕೂಡ ಹೆಲ್ಪ್ ಮಾಡ್ತವೆ. ಇನ್ನು ಪ್ರಾಥಮಿಕ ಶಿಕ್ಷಣದ ವಿಚಾರಕ್ಕೆ ಬಂದರೆ ಬಹುಪಾಲು ಚಿತ್ರಮಯ ಪುಸ್ತಕಗಳು ಅಂತ ಹೇಳ್ಬೋದು. ಅಲ್ಲಿ ಕಲಿಕೆಗೆ ಚಿತ್ರನೇ ಆಧಾರ. ಸರ್ಕಾರದ ನಲಿಕಲಿ ಪದ್ಧತಿ ಆಗಿರ್ಬೋದು, ಅದಂತೂ ಚಿತ್ರಮಯವಾಗಿರುವಂಥದ್ದು, ಚಟುವಟಿಕೆ ಆಧಾರಿತವಾಗಿರುವಂಥದ್ದು. ಚಿತ್ರಗಳು ಮಗುವಿನ ಸರ್ವಾಂಗೀಣ ವಿಕಾಸದಲ್ಲಿ ಪ್ರಧಾನವಾಗಿ ಪಾತ್ರ ವಹಿಸ್ತವೆ. ಗುರುತಿಸೋದಕ್ಕೆ, ಉಚ್ಚರಿಸೋದಕ್ಕೆ, ನೆನಪಿನಲ್ಲಿಡೋದಕ್ಕೆ ಚಿತ್ರ ಬಹಳ ಪ್ರಯೋಜನಕಾರಿ. ಇನ್ನು ಆಂಗ್ಲ ಶಾಲೆಗಳ ಪ್ರತಿ ಗೋಡೆಗಳು ಮಕ್ಕಳನ್ನ ಆಕರ್ಷಿಸುವಂಥ ಚಿತ್ರಗಳಿಂದ ತುಂಬಿ ಮಕ್ಕಳನ್ನ, ಪೋಷಕರನ್ನ ತಮ್ಮೆಡೆಗೆ ಆಕರ್ಷಿಸುತ್ತವೆ. ಹಾಗೆ ಗೋಡೆ ಮೇಲೆ ಬರೆಯುವಂಥ ನುಡಿಮುತ್ತಾಗಿರ್ಬೋದು, ಸೂಚನಾ ಫಲಕಗಳಾಗಿರ್ಬೋದು, ಬೋಧನೆಗೆ ಪೂರಕವಾಗಿ ಬಳಸುವಂಥ ಫ್ಲ್ಯಾಶ್ ಕಾರ್ಡ್ಗಳು ಚಿತ್ರವನ್ನು ಅವಲಂಬಿಸಿ. ಹೀಗೆ ಪ್ರಯೋಜನಗಳು 1, 2 ಅಂಥೇಳಿ ಪಟ್ಟಿ ಬೆಳೀತಲೇ ಹೋಗ್ತದೆ. ಮತ್ತೊಂದು ಪ್ರಯೋಜನ, ಯಾವುದೇ ಒಂದು ಒಳ್ಳೆಯ ಪುಸ್ತಕದ ಮೌಲ್ಯ ನಿರ್ಧಾರ ಆಗೋದು ಚಿತ್ರದಿಂದ ಅಂತ ಹೇಳಿರ್ತಾರೆ. ಅದು ಹೇಗೆ ಅಂತಂದರೆ, ಚಿತ್ರದ ಹೊರಗಿನ ಮತ್ತು ಒಳಗಿನ ಅಳವಡಿಸಿರುವಂಥ ಚಿತ್ರ, ಆ ಆಕರ್ಷಕ ಚಿತ್ರ ಅದರ ಮೌಲ್ಯವನ್ನು ನಿರ್ಧಾರ ಮಾಡುತ್ತೆ ಅಂಥೇಳಿ. ಇತ್ತೀಚಿನ ದಿನಗಳಲ್ಲಿ ನೀವು ಯಾವುದೇ ಪುಸ್ತಕನ ಗಮನಿಸಿ, ಅಂದರೆ ಅದು ಟೆಕ್ಸ್ಟ್ ಬುಕ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಪುಸ್ತಕವನ್ನು ನೋಡಿದ್ರೂ ಕೂಡ ಅದರ ಮುಖಪುಟ ತುಂಬ ಆಕರ್ಷಕವಾಗಿರುವಂಥದ್ದು ಮತ್ತು ಒಳಗಡೆ ಕೂಡ ಚಿತ್ರಗಳು ನಮಗೆ ನೋಡಲಿಕ್ಕೆ ಸಿಗುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಇನ್ನು ಮತ್ತೊಂದು ಪ್ರಯೋಜನ ಅಂತಂದರೆ, ದೈಹಿಕವಾದ ಮತ್ತು ಮಾನಸಿಕ ಸಮತೋಲನವನ್ನು ಚಿತ್ರಕಲೆಯಿಂದ ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂಥೇಳಿ. ಯಾಕೆಂದರೆ ನಾವು ರೇಖೆಯ ಅಭ್ಯಾಸ ಸಮಯದಲ್ಲಿ ನಾನು ಹೇಳ್ತಾ ಇರ್ತೇನೆ, ಮನಸ್ಸು ಮತ್ತು ಕೈಗಳ ಸಮತೋಲನದಿಂದ ಮಾತ್ರ ನಮ್ಮಲ್ಲಿ ಲಾಲಿತ್ಯಪೂರ್ಣವಾದ ರೇಖೆಗಳು ಮೂಡಿಬರೋದಕ್ಕೆ ಸಾಧ್ಯ ಅಂತ ಹೇಳಿ. ಗೊತ್ತಾಯ್ತಲ್ಲ? ಚಿತ್ರಕಲೆಯನ್ನು ಕಲಿಯೋದ್ರಿಂದ ನಮಗೆ ಆಗುವಂಥ ಮತ್ತೊಂದು ಪ್ರಯೋಜನ ಅಂತಂದರೆ, ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸೋದಕ್ಕೆ ಚಿತ್ರಗಳು ಬೇಕು ಅಂತ. ಚಿತ್ರಕಲೆಯ ಕಲಿಕೆಯಿಂದ ನಮ್ಮಲ್ಲಿ ಸುಂದರ ಮತ್ತು ಸುಂದರ ಅಲ್ಲದಲ್ಲಿರುವಂಥದ್ದು, ಕೆಟ್ಟದ್ದು ಮತ್ತು ಒಳ್ಳೆಯದು, ಸರಿ ಮತ್ತು ತಪ್ಪು, ಇವುಗಳ ಜಡ್ಜ್ಮೆಂಟ್ ಮಾಡೋದನ್ನು ನಮ್ಗೆ ಕಲಿಸುತ್ತೆ. ಈ ಜಡ್ಜ್ಮೆಂಟ್ ಕ್ವಾಲಿಟಿ ಮಾತ್ರ ಅಲ್ಲ, ಸೌಂದರ್ಯವನ್ನು ಆಸ್ವಾದನೆ ಮಾಡುವಂಥ ಗುಣವನ್ನು ಕೂಡ ನಮ್ಮಲ್ಲಿ ಬೆಳೆಸುತ್ತೆ. ಸೌಂದರ್ಯ ಪ್ರಜ್ಞೆ ನಮ್ಮಲ್ಲಿ ಇಲ್ಲದೆ ಹೋಗಿದ್ರೆ ಹೂ ಹರಳಿದ್ದು, ಸೂರ್ಯೋದಯ ಆಗಲಿ, ಸೂರ್ಯಾಸ್ತ ಆಗಲಿ, ಸಂಗೀತ ಆಗಲಿ, ನೃತ್ಯ ಆಗಲಿ, ಯಾವುದೂ ಕೂಡ ಅದ್ಭುತ ಅಂತಲೂ ಅನ್ಸಲ್ಲ, ಸುಂದರ ಅಂತಲೂ ಅನ್ಸಲ್ಲ, ಉಲ್ಲಾಸ ಉತ್ಸಾಹನೂ ಕೂಡ ಮೂಡಲ್ಲ. ಚಿತ್ರಕಲೆಯಿಂದ ಆಗುವ ಮತ್ತೊಂದು ಪ್ರಯೋಜನ ಅಂತಂದರೆ, ಅಲಂಕರಣ ಮತ್ತು ಅಂದಗೊಳಿಸುವಲ್ಲಿ ಚಿತ್ರಕಲೆ ಪಾತ್ರ ದೊಡ್ಡದು. ಮನೆಯನ್ನು, ಮನಸ್ಸನ್ನು ಚಿತ್ರ ಅಂದಗೊಳಿಸುತ್ತೆ. ಹೇಗೆ ಗೊತ್ತಾ? ಯಾವುದೇ ಕಾರ್ಯಕ್ರಮ ಇರಲಿ, ಮನೆಯಾಗಿರಲಿ, ಮಠ ಆಗಿರಲಿ, ಮದುವೆ ಹೆಣ್ಣಾಗಿರಲಿ, ಅಲ್ಲಿ ಮೆಹಂದಿ ಇರಲೇಬೇಕು, ರಂಗೋಲಿ ಬೇಕೇ ಬೇಕು, ಪೇಪರ್ ಕಟ್ಟಿಂಗ್ ಇರಲೇಬೇಕು. ನಕ್ಷಾ ವಿನ್ಯಾಸಗಳು, ಸರಳಗೈ ವಿನ್ಯಾಸಗಳು ಇವೆಲ್ಲವನ್ನ ಬಳಸ್ಕೊಂಡು ಇಡೀ ಆವರಣವನ್ನು ಅಂದಗೊಳಿಸುವಂಥ ಶಕ್ತಿ ಚಿತ್ರಕ್ಕೆ ಇದೆ.
ಕೊನೆಯದಾಗಿ, ಚಿತ್ರಕಲೆಯನ್ನು ಕಲಿಯೋದ್ರಿಂದ ನಮಗೆ ಆಗುವಂಥ ಬಹುಮುಖ್ಯವಾದಂಥ ಪ್ರಯೋಜನ ಅಂತಂದರೆ ಅದರಿಂದ ಸಿಗುವ ಸಂತೋಷ ಮತ್ತು ಸಂತೃಪ್ತಿ. ಅದನ್ನು ನಾವು ನೀವು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಹಣದಿಂದಾಗಲಿ ಮತ್ತೊಂದರಿಂದ ನಾವು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಬೆಲ್ಲದ ಸಿಹಿಯನ್ನು ತಿಂದಾಗಲೇ ಅದರ ಸಿಹಿಯ ಅನುಭವ ಆಗೋದು. ಹಾಗಾಗಿ ಆ ಸಂತೋಷ, ಸಂತೃಪ್ತಿ ನಮಗೆ ಬೇಕು ಅಂತಂದರೆ ನಾವು ಅದರಲ್ಲಿ ತೊಡಗಿಕೊಂಡಾಗ ಮಾತ್ರ ಅದು ನಮಗೆ ಸಿಗಲಿಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಂತೂ ಚಿತ್ರ ಮತ್ತು ಬಣ್ಣಗಳನ್ನು ಮಾನಸಿಕ ಕಾಯಿಲೆಯ ಮೂಲವನ್ನು ಕಂಡುಹಿಡಿಯೋದಕ್ಕೆ ಮತ್ತು ಅದರ ಪರಿಹಾರದಲ್ಲಿ ಬಳಸಿಕೊಳ್ಳುತ್ತಾ ಇರೋದನ್ನು ನಾವು ಕಾಣಬಹುದಾಗಿದೆ. ಹೀಗೆ ಚಿತ್ರಕಲೆಯ ಪ್ರಯೋಜನಗಳ ಪಟ್ಟಿಯನ್ನು ಮಾಡ್ತಾ ಹೋದರೆ ಸಾಕಷ್ಟು ದೊಡ್ಡ ಪಟ್ಟಿಯನ್ನೇ ನಾವು ತಯಾರಿಸಬಹುದು. DVG ಅವರು ಒಂದು ಕಡೆ ಹೇಳ್ತಾರೆ, ಗುರುತಿಸು ಒಳಿತಿರುವುದನ್ನು ಕೇಡುಗಳ ಮಧ್ಯೆ ಅಂಥೇಳಿ. ಅದನ್ನು ಗುರುತಿಸುವಂಥ ಮನಸ್ಸು ನಮ್ಮಲ್ಲಿ ಇರಬೇಕಾಗುತ್ತೆ ಅಷ್ಟೇ ವಿದ್ಯಾರ್ಥಿಗಳೇ. ಚಿತ್ರಕಲೆಯಿಂದ ಸಾಕಷ್ಟು ಪ್ರಯೋಜನ ಇದೆ. ನೋಡುವ ಕಣ್ಣು ಮತ್ತು ಮನಸ್ಸು ನಮ್ಮದಾಗಿರ್ಬೇಕಷ್ಟೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.